ಬಪ್ಪರೇ ಕಲಿಕೇಶಿ ಅಂತೂ ಕಳ್ಳ ಅಂತ ಹೆಸರಿಟ್ಟದಕ್ಕ ಸಾರ್ಥಕವಾಯ್ತು ನೋಡ್ರಿ ಈ ನನ್ನ ಜೀವನ. ಕಂಟ ಕೈ ಬಿಟ್ಟ ರಂಟೆ ಹಿಡ್ದಿಂದ ಆ ಚಂದ್ರಕಾಂತಪ್ಪನವರು ತೆಂಗಿನ ತೋಟನಾಗ ಗೆದ್ಕೊಂಡ್ಬಿಟ್ರು. ನಾನು ನಾನು ಯಾವಾಗ ಆ ಕೆಂಚಿ ಗೆದ್ದ ಲಗ್ನ ಆಗೋದು ಅಂತೇನೆ. ಹುಬ್ಬಳ್ಳಿ ಪೋರೆ ಬಂದಿದ್ಯಾರೆ, ಹೋಗಬೇಡ ನೀ ಜಾರಿ, ಬಾರ ಕೆಂಚಿ ಎಲ್ಲೆದಿಯೇ, ಬಾರ ಕೆಂಚಿ ಎಲ್ಲೆದಿಯೇ. ಹುಬ್ಬಳ್ಳಿ ಪೋರೆ ಹೋಗಬೇಡ ಜಾರಿ, ಬಾರೆ ನೀ ಎಲ್ಲೆದಿಯೇ, ಕಾಯಾಕತ್ತೆ ನೀ ನಾನ, ಕಾಯಾಕತ್ತೆ ನಿಲ್ಲಿ ನಾನ.
नैनों में सपना, सपनों में सजना, सजना पे दिल आ गया, सजना पे दिल आ गया, सजना पे दिल आ गया। नैनों में सपना, सपनों में सजना, सजना पे दिल आ गया, सजना पे दिल आ गया, सजना पे दिल आ गया। ಹಾಲ್ ಬೇಕೇನ್ರಿ ಹಾಲು? ಯಾರಿಗ್ ಬೇಕ್ರಿ ಬರ್ರಿ ಬಡ ಬಡ ಬಂದು ಚಂದಂಗ ಇವತ್ತು ಫ್ರೆಶ್ ಬೆಳಿಗ್ಗೆ ಕರ್ಕೊಂಡು ಬಂದೇನಿ. ಯಾರಿಗೆ ಬೇಕ್ರಿ ಬರ್ರಿ ಬಡ ಬಡ ಬಂದು ಬರ ಬರ ಒಯ್ರಿ.
ಕೆಂಚು ಯಾವಾಗ ಬಂತೆ ನಿನ್ನ ಕೈಯಾಗ ಹಾಲಿನ ಕ್ಯಾನ್? ಗಾಡಿ ಕೈ ಬಿಟ್ಟು ಯಾಕ ಹಾಲಿನ ಕ್ಯಾನ್ ಬಂದತ್ತಲ್ಲ ನಿನ್ನ ಕೈಯಾಗ ಅಂತೇನೆ.
ಮತ್ತೇನು ಮಾಡೋದು, ನಿಮ್ಮಂತ ಡ್ರೈವರ್ ಇಟ್ಕೊಂಡ್ರ ನಮ್ಮಂತರ ಕತಿ ಹಿಂಗ ಆಗೋದು.
ಅಲ್ಲಲ್ಲೇ ನಮ್ಮಂತ ಡ್ರೈವರ್ಗಳನ್ನ ನೀವು ಚಂದಾಗ ಇಟ್ಕೊಳಕ್ ಬರ್ಲಿಲ್ಲ ಅಂದ್ರ ನಾವು ತಾಸಿ ಒಂದೊಂದು ಗಾಡಿ ಚೇಂಜ್ ಮಾಡ್ಕೊಂತ ಹೋಗೋರ ಮತ್ ನಾವು. ಅದಕ್ಕ ನಿನ್ನ ಗಾಡಿ ರೆಡಿ ಇದ್ರ ನಾನು ರೆಡಿನ.
ಏನ್ ಹೇಳ್ತೀಯ ಕೆಂಚು ಅನ್ಕೊಂತ? ಅಲ್ಲ ಬ್ಯಾಡ ಮಾರಯ್ಯ ಬ್ಯಾಡ, ನಿನ್ನ ಸವಸನ ಬ್ಯಾಡ ಆಗೈತಿ. ನೀ ನಮ್ಮ ಗಾಡಿ ಬಿಟ್ಟು ಹೋದ್ಮ್ಯಾಲ ನಮ್ಮ ಹೊಲಕ್ಕ ತಿಮ್ಮಪ್ಪನ್ ತಗೊಂಬಂದ್ ಹಾಕಿದ್ವಾ. ಅವ ನೋಡಿದ್ರ ಎಲ್ಲಾ ಬೀಜನು ಬಿತ್ತಿದ್ದೆಲ್ಲಾನು ಕಿತ್ಕೊಂಡು ಬಂದು ಕಳ್ಳ ಸಾಗಾಣಿಕೆ ಮಾಡಿ ಆ ಪಿ ಎಸ್ ಐ ಕೈಯಾಗ ಸಿಕ್ಕಾಕೊಂಡು ನಮ್ಮ ಕೈಯಾಗ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಕಟ್ಸಿ ನಮ್ಮನ್ನ ಮುಂಡ ಮುಚ್ಚಿಸ್ ಕಳ್ಸ್ಯಾನ ನೋಡು.
ಅದಕ್ಕ ಬಂತನ ಹಂಗಾರ ನಿನ್ನ ಕೈಯಾಗ ಹಾಲಿನ ಕ್ಯಾನ. ಆದದ್ದೆಲ್ಲ ಒಳ್ಳೇದಕ್ಕ ಅನ್ಕೊಂಡು ನಮ್ ಕೂಡ ಬೆರೆತ್ ಬಿಡಲ್ಲ ಮತ್ತ.
ಹಾ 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 ನಿಮ್ ಕೂಡ ಬೆರಿಬೇಕಂತಂದ್ರ ನನ್ನ ಹಿಡ್ಕೊಳ್ಳೋ ಶಕ್ತಿ ಐತಿ ನಿನ್ನ ಹತ್ರ?
ಏ ನಮ್ದು ಬಾಳ ಐತ್ಲೇ ಪಬ್ಲಿಕ್ ಸಿಟಿ. ಕೇಳ ಹೇಳ್ತಾನೆ, ಊರಿಗೊಂದು ಹೊಲ, ತಾಲೂಕಿಗೊಂದು ಮನಿ, ಜಿಲ್ಲಾಕ್ಕೊಂದು ಹೊಂಡಾ ಶೋರೂಮ್ ಐತಿ ನೋಡಿ ತಿಳ್ಕೊ ಈ ಅಣ್ಣವ್ರ ಕೆಪಾಸಿಟಿ.
ಏನೈತಿ?
ಅಂದ್ರ ಇಷ್ಟೆಲ್ಲ ಐತೆ ನಿನ್ನ ಹತ್ರ? ಊರಿಗೊಂದು ಹೊಲ, ಕೆರಿಗೊಂದು ಮನಿ, ಊರಿಗೊಂದು ಹೊಲ ಐತಿ, ಮತ್ತ ತಾಲೂಕಿಗೊಂದು ಮನಿ ಐತೆನ?
ಎರ್ರಿಗೊಂದಲ್ಲ, ಹಾ ಜಿಲ್ಲಾಕ್ಕೊಂದು ಹೊಂಡಾ ಶೋರೂಮು ಐತಿ.
ಅಷ್ಟೆಲ್ಲ ಐತೆ ನಿನ್ನ ಹತ್ರ? ಹಂಗಾದ್ರೆ ಈಗ ಏನ್ ಮಾಡೋಣಂತ ಎಲ್ಲ ನನ್ನ ಹೆಸ್ರಿಗೆ ಬರ್ದು ಬಿಡ್ತೀರ?
ಹಾ ನೀ ರೆಡಿ ಅಂದ್ರ ರೆಡಿನ ನಾವು. ನಿನ್ನಂತ ಹುಡಿ ಸಿಗ್ತೈತಿ ಅಂದ್ರ ಅದೇ ದೊಡ್ಡ ಆಸ್ತಿನಲ್ಲೇ ಅವ.
ಹಂಗಾದ್ರ ನಾನು ಬರ್ತೇನಿ ನಿನ್ನ ಅಂತ್ಯಾಕ ನಿನ್ನ ಗಾಡಿ ಗಿಡಿ ಎಲ್ಲ ನನಗ ಕೊಟ್ಟು ಬಿಡುವಂತೆ. ಕೊಡ್ತಿ ಹೌದಲ್ಲ?
ಇಲ್ಲಿ
ಅರವತ್ತು ಹಳ್ಳಿ ಅರಸ ನೀ ಹೌದಲ್ಲ?
ಅಲ್ಲಲ್ಲಿ ದೇಶ ನೋಡು ಕೋಶ ಓದು ಅಂತ ಹೇಳಿ ನಮ್ಮ ಗುರುಗಳು ನಮಗೆ ಹೇಳಿ ಕೊಟ್ಟಾರ. ಹಂಗಾಗಿ ದೇಶ ನೋಡಿದ್ರ ಆಯ್ತಂತ ಹೇಳಿ ಊರೂರ್ ತಿರ್ಗ್ಯಾಡಿವ ನಿಮ್ಮಂತವ್ರ ಗಾಡಿ ಹಿಡ್ಕೊಂಡು ಹೊಡಿಯಾಕ.
ಚಾಲುವಾತ ಸೀಜನ ಬಾರ ಹುಡುಗಿ ಮಧ್ಯಾಹ್ನ ಮಾಡೋಣ ನಾವು ಭಜನ.
ಹೊಡಿಯಾಕ ಬಾರಿ ಅದೀನಿ
ಚಾಲುವಾತ ಸೀಜನ ಬಾರ ಹುಡುಗಿ ಮಧ್ಯಾಹ್ನ ಮಾಡೋಣ ನಾವು ಭಜನ. ಮಾಲಕನ ಕೇಳ್ತಾನ ರೊಕ್ಕ ಕೈನಿಗೆ ರೊಕ್ಕ ಕೊಡ್ತಾನ. ಗೋವಾ ಬೇಕಾದಂಗ ತಿರುಗೋಣ ಅತ್ತ ಓಡಿ ಹೋಗೋಣ. ಗೋವಾ ಬೇಕಾದಂಗ ತಿರುಗೋಣ ಅತ್ತ ಓಡಿ ಹೋಗೋಣ. ಲೇ ಕಳ್ಳ ಬಿಡಬಾರ್ಲೆ ಸುಳ್ಳ, ಈ ಹುಡುಗಿ ಆಗೈತಿ ನಿನ್ನ ಮಾತಿಗೆ ಮಳ್ಳ. ನೀ ಕಾಲಿಟ್ಟಲೆ ಒಂದು ಹುಟ್ಟಂಗಿಲ್ಲ ನಗ್ಲಿ ಮುಳ್ಳ. ಏ ಕೆಂಚು ತೋರ್ ತೋರ್ಸಾನೆ ನಾವು ತೋರ್ಸ ನಿನ್ನ ಕೈಯಾಗಿನ ಬಳ್ಳ.
ಅಂದ್ರ ನೀ ಹೇಳಾಕ್ ಬಂದಿ ಏನ ಇವನ ಜಾತಕನ?
ಇಲ್ಲಿ ಯಾಕೆ ಬಂದಿಲಿ ಕುಲಿಗೇಡಿ ಕುಳ್ಳ?
ಲೇ ಲೇ ನಿನ್ನ ಜಾತಕ ಹೇಳಕ್ ಬಂದ ಲೇ ಕರಿ ಮರಿ ಕಳ್ಳ.
ಅಂದ್ರ ಅರವತ್ತು ಹಳ್ಳಿ ಅರಸಂದು ಸಾವಿರ ಹಳ್ಳಿ ಸರ್ದಾರನ್ ಜಾತಕದ ನೀ ಹೇಳ್ತೀಯ?
ಎಲ್ಲ ಜೀರೋ ಐತಿ ಲೇ, ಎಲ್ಲ ಜೀರೋ ಐತಿ.
ಲೇ ಹೀರೋ ಯಾಕೆ ಬಿಡ್ತಿ ಲೇ ರೀಲ? ಅಲ್ಲಲ್ಲಿ ಮೂರು ಹೊಸವು ಬೊಲೊರೋ ಗಾಡಿ ತಗೊಂಡಿದ್ದಲ್ಲ, ಅದ್ರ ಯಾಕೆ ಹತ್ಕೆ ಅಡ್ಡಾಡದಲ್ಪ ನೀನು? ಅವನ್ನೇನ ಆಳಿ ಬಿಟ್ಟೇನ ಹತ್ತಾಕ?
ಅಲ್ಲ ಇವನವನ ಇದೇನು ಒಗ್ತಾ ಒಗದ್ರಿ, ಎದ್ಯಾಗ ಗುಂಡು ಒಗದಂಗ ಆತಲ್ಲ ಅಂತಾನೆ. ಹಾ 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 ಹೌದಲೇ ಹೌದು, ದಿನಾ ನನ್ನ ನಾಳ್ಗಳಿಗೆ ಟ್ರೈನಿಂಗ್ ಟ್ರೈನಿಂಗ್ ಕೊಡಾಕ ಕೊಟ್ಟಾನೆ.
ಅಂದ್ರ ಇವಂದು ಮೂರ್ ಮೂರ್ ಬುಲ್ಲೇರೋ ಗಾಡಿ ಅದಾವ.
ತ ತ ತ ತ ತ ತ ಇದೇನು ಬಂತಪ್ಪ ಪಜಿತಿ ಅಂತಾನೆ. ಇಲ್ಲ ಅಂದಿಯ ಡಿಮ್ಯಾಂಡ್ ಡೌನ್ ಆಕತಿ. ಈಗ ಒಂದು ಚಾನ್ಸ್ ಸಿಕ್ಕತಿ, ಒಂದು ಚಪಾತಿ ಬೇಸ್ಕೊಂಡ ಬಿಡ್ತಾನ ಅವನು. ಅವನು
ಹೌದಾ? ಹಂಗಾದ್ರ
ಯಾಕಲೇ ಯಾಕಲೇ ಕುಳ್ಳ ಸುಮ್ಮನೆ ನಿಂತಲ್ಲ, ಹೇಳಲೇ ನಿನ್ ಸಾವ್ಕಾರ್ಕಿನ.
ಕೇಳಕ್ಕೆನ್ಸು ಹೇಳ್ತಾರೆ, ಒಂದಲದಾಗ ಒಂಬತ್ತು ಎಕರೆ ಐತಿ, ಇನ್ನು ಎಡಳ್ಯಾಗ ಎಪ್ಪತ್ತು ಎಕರೆ ಐತಿ,
ಹೇಳ. ಹಾ ಯವ್ವಾ
ಮೂರು ಮಟ್ಟಾಗ ಮೂವತ್ತು ಎಕರೆ ಐತಿ.
ನಾವು ನವಲ್ಗುಂದ ನಲವತ್ತು ಎಕರೆ ಐತಿ.
ಹಾಸ್ಪಿಟಲ್ ಹಾಕಳದೆ ಯಾಕೆ?
ಇನ್ನ ಐಹೊಳ್ಯಾಗ ಐವತ್ತು ಎಕರೆ, ಆಚನೂರಾಗ ಅರವತ್ತು ಎಕರೆಕ ಮಾಲೀಕನಾಗಿ ಜಿಲ್ಲಾಕ್ ಒಂದು ಮಹಡಿ ಮನಿ ಕಟ್ಟಿ ಈ ಕರ್ನಾಟಕದ ನಡು ಭೂಮಿಯಾಗ ನಾನಿಂತ ನಾರಾಯಣ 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 ಅಂತ ಸೇವಾ ಮಾಡ್ಕೊಂತ ಹೊಂಟಾನೆ. ಸಾಕ ಏನ್ ಇನ್ನು ಬೇಕ?
ಅವ್ವ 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 ನನ್ನ ಸೂರ, ನಿನ್ನ ಆಸ್ತಿನೆಲ್ಲ ಕೇಳಿ ನನ್ನ ತಲೆ ಗುಯ್ ಅನ್ನಕತ್ತಾಕ ಹಿಡ್ಬಿಡ್ತಾವ.
ತರ್ಸ ನಾನು ಒಂದ್ಸಲನಪ್ಪ.
ನೋಡಲ್ಲಿ ಹೆಂಗ ಅನ್ನಕತ್ತೈತಿ ನನ್ನ ತಲೆ, ಸರ್ರ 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 ಅನ್ನಕತ್ತಾವ. ಅಂದ್ರೆ ಎಲ್ಲ
ಉಸುಲ ಮ್ಯಾಲ ಹೋಗೈತಕ್ಕಿದ ಆಸ್ತಿ ಕೇಳಿ
ಹ್ಮ್
ಹೆಂಗದಾರ ಮತ್ತೆ ಸರ್ಕಾರ ಸರ್ದಾರಪ್ಪಗಳ
ಹಾ ಅಂತಾಳ ನೋಡ್ತೀಯ.
ಅಂದ ಅರ್ಧನಾದ್ರೂ ನನ್ನ ಹೆಸ್ರಿಗೆ ಮಾಡಿಬಿಡ್ರಲ್ಲ.
ಹಂಗಂತ ಸರಿ ಬೇಡ, ಒಂದ್ ಸಟ್ನ ಹಾಡ್ ನಮ್ ತಪ್ಪ
ಹಾ, ಮುಂಜಾನೆ ಒಂದು ಪೇಪರ್ ಕೊಡ್ತೀನಿ, ಸೈನ್ ಹಾಕ್ಬಿಡು.
ಮಾಡ್ತಾನಂತಗ.
ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತೇನಿ, ಮಾವನ್ ಕೂಟ ಮಾತಾಡಿ ಹಣ್ಣ ಇಡ್ತೇನೆ. ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತೇನಿ, ಮಾವನ್ ಕೂಡ ಮಾತಾಡಿ ಹಣ್ಣ ಇಡ್ತೇನಿ. ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತೇನಿ, ಮಾವನ್ ಕೂಡ ಮಾತಾಡಿ ಹಣ್ಣ ಇಡ್ತೇನಿ. ಹಣ್ಣ ಇಟ್ಟ ಹಣ್ಣ ಇಟ್ಟ ಮದುವಿಡೇಟ ಫಿಕ್ಸ್ ನಾನು ಮಾಡಿ ಬರ್ತೇನೆ. ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತೇನಿ, ಮಾವನ್ ಕೂಡ ಮಾತಾಡಿ ಹಣ್ಣ ಇಡ್ತಾನೆ. ಸಣ್ಣ ವಯಸ್ಸಿನ್ಯಾಗ ಕಟ್ಟಿ ಗುಬ್ಬಿಯ ಗೂಡನ್ನ ಅಡಿಸಿ ಗಂಡ ಹೆಂಡತಿ ಆಟವನ. ಸಣ್ಣ ವಯಸ್ಸಿನ್ಯಾಗ ಕಟ್ಟಿ ಗುಬ್ಬಿಯ ಗೂಡನ್ನ ಅಡಿಸಿ ಗಂಡ ಹೆಂಡತಿ ಆಟವನ. ನನ್ನ ಹೃದಯದ ಜ್ಯೋತಿ ನೀನೆ, ಸ್ವಾತಿ ನೀನೆ, ನನ್ನ ಒಲವಿನ ಪ್ರೀತಿ ನೀನೆ, ನನ್ನ ರೋಗಿ ನೀನೆ. ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತಾನೆ, ಮಾವನ್ ಕೂಡ ಮಾತಾಡಿ ಹಣ್ಣ ಇಡ್ತಾನೆ.
ಹಚ ಹಚ ಹಚ್ ಹಚ್ ಹಚ ಹಚ ಹಚ್ ಹಚ ಹಚ್ ಹಚ.
ಹಾ, ಯಾಕೆ ಸುಳ್ಳ ಬಬ್ಬ್ಯಾಟ ಮಾಡಿ ಕಾಯಿ ಕಾಯಿ ಅಂತ ಬೊಗಳ್ತಾವಲೆ ಈ ಬಳ್ಳೊಳ್ಳಿ ಬಾಯವ ನಾಯಿ? ಹಾ, ನೀ ಯಾಕೆ ಹಿಂದಿಂದ ನೆಕ್ಕಾಕ್ ಬರ್ತಿಲ್ಲ ಏ ನನ್ನ ಕಾಲಿ ಸಂಕ್ರಿ ಸಂಕವ ನಾಯಿ? ಹಾ, ಏನಪ್ಪ ಇದು? ಇಲ್ಲೊಂದೆರಡು ಯಾವ ತೆಕ್ಕಿ ಬಡ್ಕೊಂಡ್ ನಿಂತಾವಲ್ಲ, ಚಿತ್ತಿ ಮಳಿಯನ್ ಚಪ್ಪಲ ನಾಯಿ ಹಂಗ. ಆ ಏನಪ್ಪ ರತಿ ಮನ್ಮತರ, ಸ್ವಲ್ಪ ದಾರಿ ಬಿಟ್ಕೊಂಡು ದೂರಕ್ಕೆ ನಿಂತ್ಕರ್ರಿ. ಯಾಕಂದ್ರ ನಿಮ್ಮ ಹರೇನ ನಾನೋಟ್ ನೋಡಿ ನಗ್ತೇನೆ.
ಯಪ್ಪ, ಯಾಕಂಗ ಹೊಯ್ಕೊಳಕತ್ತಿ ಅಂತೀನಿ? ನಾನು ನಿನ್ನ ಮಗಳು.
ಮತ್ತ ಹಿಂಗ್ಯಾಕೆ ಇವ್ರನ್ನ ತೇಕಿ ಬಡ್ಕೊಂಡ್ ನಿಂತಿದಿ?
ಹುರುಪ್ ಹುರುಪ್
ಅಯ್ಯೋ ಅಯ್ಯೋ, ನಾನು ಅವ್ರನ್ನ ತೆಕ್ಕಿ ಬಡ್ಕೊಂಡ್ ನಿಂತಿಲ್ಲೋ ಯಪ್ಪ.
ಹಾ, ಮತ್ತ ಅವ್ರ ನೀನ್ ತೇಕಿ ಬಡ್ಕೊಂಡ್ ನಿತ್ರನ?
ಎಲ್ಲೇ ನಿನ್ನ ಕಣ್ ಸರಿ ಇಲ್ಲ, ನಾ ತೆಕ್ಕಿ ಬಡ್ಕೊಂಡ್ ನಿಂತಿಲ್ಲ, ನೀ ನೋಡಿಲ್ ಸರಿ ನೋಡಯ್ಯಪ್ಪ. ಅವರು ಸಾವಿರಾರು ಎಕರೆ ಹೊಲ, ಮನಿ, ತೋಟ, ಜಾಗ ಎಲ್ಲ ಐತಯ್ಯಪ್ಪ ಅವ್ರ ಹತ್ರ.
ಹಾ, ಕಟ್ಟಿದ್ರನವಾ ಈ ನನ್ನ ಮಕ್ಳು ನಿನಗೆ ಸುಳ್ಳಿನ ಹುಡ್ದಾರನ?
ಇಲ್ಲ
ಲೇ ಕ ಲೇ ಕಳ್ಳ ಕುಳ್ಳ, ಏನ್ ಹೇಳಿ ಮರುಗ್ ಮಾಡಿ ಬೆರಗ್ ಹಚ್ಚಿ ಹುಚ್ಚಿಡ್ಸಿರ್ಲೇ ನನ್ನ ಮಗಳಿಗೆ.
ತಿರುಗೇಡಿ ತಿಮ್ಮಕ್ಕನ ಮಗ ತಿರುಪತಿಯಲ್ಲೇನ್ರಿ?
ಲೇ ಅಲ್ಲ ಅಲ್ಲ, ಈ ನಾಡಿನ ಸಾಹುಕಾರ ಚಕ್ರವರ್ತಿ ಚಂದ್ರಕಾಂತನ ಪಿಯೆ ಅರ್ಥ ಗುಮಾಸ್ತ ತಿಳಿತಾ ಮಕ್ಕಳ?
ಅವ್ರಿಗೆ ನಮಗಲ್ಲ.
ಯಪ್ಪ, ಅವರು ಅರವತ್ತು ಎಕರೆ ಹೊಲ ಜಾಮೀನು ಜ ಜಮೀನ್ ಐತೋ ಯಪ್ಪ ಅವ್ರೀಗ. ನೀ ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಅವ್ರ ಹತ್ರ ಎಲ್ಲಾನು ಐತಿ.
ಮುಚ್ಚನೇನ್ ಅವನ್ ಬಾಯಿ ಮುಚ್ಚ. ಮತ್ತೇನ್ರಿ ಹಳದನ್ ಹಿಕ್ಕಿ ತಿಂದ ಹಕ್ಕಿ ಮಾರೋ ಬದುಕ ನನ್ನ ಮಕ್ಕಳ. ಲೇ ಲೇ
ಯಪ್ಪ, ನನಗ ಅವ್ರು ಕೋಟ್ ಲಗ್ನ ಮಾಡಲ್ಲ.
ಲೇ ಮನ
ಬ್ಯಾಡ ಬಿಡು,
ಲೇ ಮನವಳ್ಳೆ ಮುನ್ನೂರು ರೂಪಾಯಿ ಸಾಲ ಮಾಡಿ ಸಿದ್ದಾಪುರ ಇಡ್ಲಿ ತುಡುಗ್ ಮಾಡಿ ತೆಗ್ಯಾಗ ಬೈಕಿ ಹಣಿಸ್ಕೊಂಡು ಇಲ್ಲಿಗೆ ಬಂದು ಸಾಹುಕಾರಿಕೆ ಹೇಳ್ತೀರ ಮಕ್ಕಳ? ನಡಿ ನಡಿ ಹೋಗೋಣ.
ಬಾ ನಡಿ, ನೀ ಬಾ.
ಕಳ್ಳ ಮಾರ್ಲೆ ಏನೋ ಮಾಡೇ ಬಿಟ್ರಲ್ಲ ಇವ್ರು.
ಬ್ಯಾಡ ಅಂದ್ರು ನೀನ ಹೇಳಿದಪ್ಪ. ಇರ್ ನಡಿ ಹೋಗ ನಡಿ.
ಹೋಗೋಣ.